ಹಾಯ್ ಫ್ರೆಂಡ್ಸ್, ನಿಮಗೆ ಗೊತ್ತಾ, ಇತ್ತೀಚೆಗೆ ನಾಸಾ ಒಂದು ಅಲರ್ಟ್ನ ಇಶ್ಯೂ ಮಾಡಿದೆ. ಅದೇನೆಂದರೆ ಒಂದು ಅತಿ ದೊಡ್ಡ ಆಸ್ಟ್ರಾಯ್ಡ್ ನಮ್ಮ ಭೂಮಿಗೆ ತುಂಬ ಹತ್ತಿರದಿಂದ ಪಾಸ್ ಆಗಲಿದೆ ಅಂತ. ಹೌದು, ನಿಜ. ಆ ಆಸ್ಟ್ರಾಯ್ಡ್ ಹೆಸರು ಎರಡು ಸಾವಿರದ ಇಪ್ಪತ್ನಾಲ್ಕು ಓ ಎನ್. ಇದೊಂದು ಪೊಟೆನ್ಷಿಯಲಿ ಹಜಾರ್ಡಿಯಸ್ ಆಬ್ಜೆಕ್ಟ್. ಅಂದರೆ ಈ ಆಬ್ಜೆಕ್ಟ್ನಿಂದ ಭೂಮಿಗೆ ಇವತ್ತು ಅಲ್ಲದಿದ್ದರೂ ನಾಳೆ ಒಂದು ದಿನ ಅಪಾಯವಿರುತ್ತೆ ಎಂದರ್ಥ. ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಓ ಎನ್ ಆಸ್ಟ್ರಾಯ್ಡ್ನ ವ್ಯಾಸ ಸುಮಾರು ಏಳ್ನೂರ ಇಪ್ಪತ್ತು ಫೀಟ್ ಇರುತ್ತೆ. ಅಂದರೆ ಇದು ಸುಮಾರು ಅರವತ್ತು ಸ್ಟೋರಿ ಬಿಲ್ಡಿಂಗ್ ಅಥವಾ ಎರಡು ಫುಟ್ಬಾಲ್ ಫೀಲ್ಡ್ ಸೈಜ್ನಲ್ಲಿ ಇರುತ್ತೆ. ಅಂದರೆ ಇದು ಎಷ್ಟು ದೊಡ್ಡದಾಗಿರುತ್ತೆ ಅಂತ ನೀವೇ ಒಂದು ಸಲ ಊಹಿಸಿಕೊಳ್ಳಿ. ಒಂದು ವೇಳೆ ಈ ಆಸ್ಟ್ರಾಯ್ಡ್ ನಮ್ಮ ಭೂಮಿ ಮೇಲೆ ಬಿದ್ದರೆ ನಮ್ಮ ಭೂಮಿಯೆಲ್ಲ ಅಂತ್ಯವಾಗುತ್ತೆ ಅಂತ ನೀವು ಅನ್ಕೋಬಹುದು. ಆದರೆ ಗೈಸ್, ಸುಮಾರು ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿ ಮೇಲೆ ಬಿದ್ದು ನಮ್ಮ ಭೂಮಿಯನ್ನು ನಾಶ ಮಾಡಿದ ಚಿಕ್ ಸುಲಭ ಆಸ್ಟ್ರಾಯ್ಡ್ನ ವ್ಯಾಸ ಸುಮಾರು ಹತ್ತು ಕೆ ಎಂ ಇತ್ತು. ಆದರೆ ಈ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಓ ಎನ್ ಆಸ್ಟ್ರಾಯ್ಡ್ ಕೇವಲ ಏಳ್ನೂರ ಇಪ್ಪತ್ತು ಫೀಟ್ ಡಯಾಮೀಟರ್ನ ಹೊಂದಿರುವುದರಿಂದ ನಮ್ಮ ಭೂಮಿ ಮೇಲೆ ಬಿದ್ದರೂ ಕ್ಯಾಟಕ್ಲಾಸ್ಟಿಕ್ ಇವೆಂಟ್ ಉಂಟು ಮಾಡಲ್ಲ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಆದರೆ ವಿಜ್ಞಾನಿಗಳ ಪ್ರಕಾರ ಇದು ಭೂಮಿ ಮೇಲೆ ಬಿದ್ದರೆ ಸುಮಾರು ಆರು ಸಾವಿರದ ಐನೂರು ಕಿಲೋ ಟನ್ ಟಿ ಎಂ ಬ್ಲಾಸ್ಟ್ನ ಜನರೇಟರ್ ಮಾಡುತ್ತೆ. ಇದರಿಂದ ಒಂದು ಕಂಪ್ಲೀಟ್ ಸಿಟಿ ನಾಶವಾಗುತ್ತೆ. ವೆಲ್, ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಓ ಎನ್ ಆಸ್ಟ್ರಾಯ್ಡ್ ಪ್ರಸ್ತುತ ಮೂವತ್ತೊಂದು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕೆ ಎಂ ಪ್ರತಿ ಗಂಟೆ ವೇಗದಿಂದ ಪ್ರಯಾಣಿಸುತ್ತಿದೆ. ಆ್ಯಂಡ್ ಸೆಪ್ಟೆಂಬರ್ ಹದಿನೈದರಂದು ರಾತ್ರಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ನಡುವೆ ಇದು ನಮ್ಮ ಭೂಮಿಗೆ ಸುಮಾರು ಒಂದು ಮಿಲಿಯನ್ ಕಿಲೋಮೀಟರ್ ದೂರದಿಂದ ಪಾಸ್ ಆಗುತ್ತೆ. ಸೊ ಆಗ ನಾವು ಈ ಆಸ್ಟ್ರಾಯ್ಡ್ನ ಒಂದು ಚಿಕ್ಕ ಬೈನಾಕುಲರ್ ಸಹಾಯದಿಂದ ಕೂಡ ನೋಡಬಹುದು. ಹೀಗೆ ಈ ಆಸ್ಟ್ರಾಯ್ಡ್ ಪಾಸ್ ಆಗುವ ಸಮಯದಲ್ಲಿ ನಾಸಾದ ಜೆಟ್ ಪ್ರೊಪಲ್ಷನ್ ಲ್ಯಾಬೊರೇಟರಿಗಳ ವಿಜ್ಞಾನಿಗಳು ಈ ಆಸ್ಟ್ರಾಯ್ಡ್ನ ಕೆಲವು ಮಿಲಿಯನ್ಸ್ ಆಫ್ ಫೀಟರ್ನ ಕ್ಯಾಪ್ಚರ್ ಮಾಡಿ ಈ ಬ್ರಹ್ಮಾಂಡದ ಬಗ್ಗೆ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡಲಿದ್ದಾರೆ. ಗೈಸ್, ಹೀಗೆ ನೋಡಿದರೆ ಪ್ರತಿದಿನ ನಮ್ಮ ಭೂಮಿ ಅಟ್ಮಾಸ್ಫಿಯರ್ನಲ್ಲಿ ಸುಮಾರು ಇಪ್ಪತ್ತೈದು ಮಿಲಿಯನ್ ಮೆಟೀರಿಯಲ್ಸ್, ಮೈಕ್ರೋಮಿಟೆರೈಟ್ಸ್ ಮತ್ತು ಸ್ಪೇಸ್ ಡೆಬ್ರಿಸ್ ಎಂಟರ್ ಆಗ್ತಿವೆ. ಸೊ ಯಾವಾಗ ಏನಾಗುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.